ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತಾದೇವಿಯ ರೋದನ ತ್ರಿಜಟೆಯ ಸಮಾಧಾನವೆಂಬ ನಲವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಇಂದ್ರಜಿತುವಿನಿಂದ ರಣಭೂಮಿಯಲ್ಲಿ ಮೂರ್ಛಿತರಾಗಿ ಬಿದ್ದಿದ್ದ ರಾಮಲಕ್ಷ್ಮಣರನ್ನು ಕಂಡು ದುಃಖಾತಿಶಯದಿಂದ ಹಂಬಲಿಸುತ್ತಾ ಸೀತಾದೇವಿಯು ಈ ರೀತಿಯಲ್ಲಿ ಹಂಬಲಿಸಿದಳು. ಅಯ್ಯೋ, ಪೂರ್ವದಲ್ಲಿ ಸಾಮುದ್ರಿಕ ಲಕ್ಷಣವನ್ನು ಬಲ್ಲವರು ನನ್ನ ಲಕ್ಷಣವನ್ನು ಪರೀಕ್ಷಿಸಿ ನೋಡಿ ನಾನು ದೀರ್ಘ ಸುಮಂಗಲೆಯಾಗಿ ಸಂತಾನ ಉಳ್ಳವಳಾಗಿರುವ ಉಳ್ಳವಳಾಗಿರುವಳು ಎಂದು ಹೇಳಿದರು. ಶ್ರೀರಾಮನಿಗೆ ಇಂಥ ಅವಸ್ಥೆಯು ಬಂದ ಮೇಲೆ ಆ ಲಕ್ಷ್ಮಣ ಆ ಲಕ್ಷಣಜ್ಞರು ಹುಸಿಗ ಲಕ್ಷ ಹುಸಿಗಾರರಾದರು. ನನ್ನನ್ನು ನೋಡಿ ನಾನು ಮಹಾ ಪುಣ್ಯವತಿ ಎಂದು ಅಸಹಾಯ ಶೂರನಾಗಿ ಲೋಕನಾಯಕನಾದ ಅರಸನ ಪಟ್ಟದ ರಾಣಿಯಾಗುವೆನೆಂದು ಹೇಳಿದ ಆ ಲಕ್ಷಣಜ್ಞರು ಈಗ ಶ್ರೀರಾಮನು ಹೋದದ್ದರಿಂದ ಅಸತ್ಯವಾದಿಗಳಾದರು. ಯಾವ ಸ್ತ್ರೀಯ ಪಾದಗಳಲ್ಲಿ ಮನೋಹರವಾದ ಪದ್ಮರೇಖೆಗಳಿರುವವು ಅಂತಹ ಸ್ತ್ರೀಯು ಪಟ್ಟಾಭಿಷಿಕ್ತನಾದ ರಾಜನ ಪಟ್ಟದ ರಾಣಿಯಾಗುವಳೆಂದು ಹೇಳಿದರು. ಅಂಥ ಪದ್ಮರೇಖೆಗಳು ನನ್ನ ಪಾದಗಳಲ್ಲಿ ವ್ಯಕ್ತವಾಗಿವೆ. ನನ್ನ ಶರೀರದಲ್ಲಿ ವಿಧವಾ ಲಕ್ಷಣಗಳು ಯಾವುದೊಂದನ್ನು ಕಾಣೆನು. ಈಗ ಶ್ರೀರಾಮನು ಹೋದದ್ದರಿಂದ ನನ್ನ ಹಸ್ತ ಪಾದಗಳಲ್ಲಿರುವ ಶುಭ ರೇಖಾದಿಗಳು, ನನ್ನ ಶರೀರದಲ್ಲಿರುವ ಶುಭ ಲಕ್ಷಣಗಳು ವ್ಯರ್ಥವಾದವು. ಸ್ತ್ರೀಯರಿಗೆ ಸಮಸ್ತ ಭೋಗೈಶ್ವರ್ಯ ಸಾಧನವಾದ ಶುಭ ಲಕ್ಷಣಗಳೆಲ್ಲವೂ ನನ್ನಲ್ಲಿದೆ ಎಂದು ಶಾಸ್ತ್ರಜ್ಞರು ಹೇಳಿದ್ದರು. ನನ್ನ ಕೇಶಪಾಶಗಳು ನುಣುಪಾಗಿ ಸಣ್ಣವಾಗಿ ಕಪ್ಪಾಗಿಯೂ ಅಗ್ರಭಾಗವು ಸಮವಾಗಿ ಮನೋಹರವಾಗಿಯೂ ಇವೆ. ನನ್ನ ಹುಬ್ಬುಗಳು ಮಧ್ಯಭಾಗದಲ್ಲಿ ಒಂದಕ್ಕೊಂದು ಕೂಡದೆ ಕಪ್ಪಾಗಿ ಮೋಹಕವಾಗಿವೆ. ನನ್ನ ಕಣ್ಣಾಲಿಗಳು ಕ್ರಮವರ್ತುಳವಾಗಿ ನುಣುಪಾಗಿವೆ. ನನ್ನ ದಂತಗಳು ಕಿರಿದಾಗಿ ಸಣ್ಣವಾಗಿ ನುಣುಪಾಗಿ ಒಂದಕ್ಕೊಂದು ಕೂಡಿಕೊಂಡಿವೆ. ನನ್ನ ಕದಪುಗಳು, ಕಣ್ಣುಗಳು, ಅಂಗೈ, ಅಂಗಾಲು, ಮೊಣಕಾಲು, ತೊಡೆಗಳು ನುಣುಪಾಗಿ ಮಾಂಸಪೂರಿತವಾಗಿ ಮೊತ್ತವಾಗಿ ಮನೋಹರವಾಗಿವೆ. ನನ್ನ ಕೈಕಾಲು ಉಗುರುಗಳು ಬಟುವಾಗಿ ನಯವಾಗಿವೆ. ಬೆರಳುಗಣ್ಣುಗಳು ಸಮವಾಗಿ ಕೋಮಲವಾಗಿವೆ. ಹೊಕ್ಕುಳು ಕುಳಿಯಾಗಿ ನೀರು ಸುಳಿಯಂತೆ ಮನೋಹರವಾಗಿದೆ. ಕನ್ಯಾ ಲಕ್ಷಣವನ್ನು ಬಲ್ಲವರು ನನ್ನನ್ನು ಕಂಡು ನಾನು ಮುಗುಳು ನಗೆಯ ಮುಖವುಳ್ಳವಳಾದ್ದರಿಂದ ಬಹುಕಾಲ ಸುಮಂಗಲೆಯಾಗಿರುವೆನೆಂದು, ಒಬ್ಬ ರಾಜನ ಪಟ್ಟದ ರಾಣಿಯಾಗುವೆನೆಂದು ಹೇಳಿದರು. ಇವು ಮೊದಲಾದ ಅನೇಕ ಲಕ್ಷಣಗಳನ್ನು ನನ್ನಲ್ಲಿ ಕಂಡು ಹೇಳಿದ ವಿಜ್ಞಾನಿಗಳೆಲ್ಲರೂ ಈಗ ಹುಸಿಗಾರರಾದರು. ಅಸಹಾಯ ಶೂರನಾದ ಶ್ರೀರಾಮನು ಜನಸ್ಥಾನದಲ್ಲಿ ಅನೇಕ ಮಂದಿ ರಾಕ್ಷಸರನ್ನು ಕೊಂದು ಜಯಶೀಲನಾಗಿ ಅಗಾಧವಾದ ಸಮುದ್ರವನ್ನು ದಾಟಿ ಬಂದು ಒಬ್ಬ ಅಲ್ಪ ರಾಕ್ಷಸನಿಂದ ಹತನಾಗಿ ಬಿದ್ದನು. ಅಕಟಕಟ ವಿಶ್ವಾಮಿತ್ರನೇ ಮೊದಲಾದ ಮುನಿಗಳು ಉಪದೇಶ ಮಾಡಿದ ವಾರುಣಾಸ್ತ್ರ, ವಾಯವ್ಯಾಸ್ತ್ರ, ಆಗ್ನೇಯಾಸ್ತ್ರ, ಐಂದ್ರಾಸ್ತ್ರ, ಬ್ರಹ್ಮಾಸ್ತ್ರ ಮೊದಲಾದ ಮಂತ್ರಾಸ್ತ್ರಗಳು ರಾಮಲಕ್ಷ್ಮಣರನ್ನು ಕಾಯದೆ ಹೋದವು. ಆ ದೇವೇಂದ್ರನಿಗೆ ಸಮಾನರಾಗಿ ತನ್ನ ಗೊಡೆಯರಾದ ರಾಮಲಕ್ಷ್ಮಣರಿಬ್ಬರು ಅದೃಶ್ಯವಾಗಿ ಕಪಟತನವನ್ನು ಮಾಡಿದ ರಾಕ್ಷಸನಿಂದ ಹತರಾಗಿ ಬಿದ್ದರು. ಶತ್ರುವು ಮನೋವೇಗವುಳ್ಳವನಾದರೂ ರಣರಂಗದಲ್ಲಿ ಶ್ರೀರಾಮನಿಗೆ ದೃಷ್ಟಿಗೋಚರನಾದರೆ ಪ್ರಾಣಸಹಿತ ತಿರುಗಿ ಹೋಗಲಾರನು. ಕಾಲ ಪುರುಷನಿಗೆ ಭಾರವೆಂಬುದೇ ಇಲ್ಲ, ವಿಧಿಯನ್ನು ಮೀರತಕ್ಕವರಿಲ್ಲ. ಇಂಥ ಸ್ವಾಮಿಯು ಯುದ್ಧ ಭೂಮಿಯಲ್ಲಿ ಬಿದ್ದನು. ನಾನು ಈಗ ರಾಮಲಕ್ಷ್ಮಣರನ್ನು ಕುರಿತು ಅಷ್ಟು ವ್ಯಥೆ ಪಡುವುದಿಲ್ಲ. ಈಗಲೇ ಶರೀರ ತ್ಯಾಗವನ್ನು ಮಾಡುವೆನು. ಆದರೆ ನಮ್ಮ ಅತ್ತೆಯವನಾದ ಕೌಸಲ್ಯಾದೇವಿ, ಸುಮಿತ್ರಾದೇವಿಯರು ತಮ್ಮ ಮಕ್ಕಳನ್ನು ಯಾವಾಗ ಕಾಣುವುದೆಂದು ಹಂಬಲಿಸುತ್ತಿರುವರು. ಅವರನ್ನು ಕುರಿತು ದುಃಖ ಪಡುತ್ತಿದ್ದೇನೆ. ಅವರ ಕಷ್ಟ ನನಗಿಂತ ಹೆಚ್ಚಿನದು. ನನಗಿನ್ನು ಜೀವದ ಮೇಲೆ ಆಶೆಯಿಲ್ಲ ಎಂದು ಹಂಬಲಿಸುತ್ತಿದ್ದಳು. ತ್ರಿಜಟೆಯು ಸೀತಾದೇವಿಯ ಗೋಳಾಟವನ್ನು ಕಂಡು ಮನಕರಗಿ ಆ ದೇವಿಯನ್ನು ಕುರಿತು, ಎಲೆ ಸೀತಾದೇವಿ, ನಿನಗೇಕೆ ವೃಥಾ ದುಃಖ? ಶ್ರೀರಾಮನು ಜೀವಂತನಾಗಿದ್ದಾನೆ. ಆತನು ಜೀವಂತನಾಗಿರುವುದಕ್ಕೆ ದೃಷ್ಟಾಂತವಾದ ಚಿಹ್ನೆಗಳಿವೆ. ಯುದ್ಧರಂಗದಲ್ಲಿ ಶರೀರವನ್ನು ಬಿಟ್ಟವರ ಮುಖಗಳು ಹರ್ಷಯುಕ್ತವಾಗಿರುವುದಿಲ್ಲ, ಲವಲವಿಕೆಯುಳ್ಳವಾಗಿ ಕೋಪದಿಂದ ಕೆಂಪಾಗಿರುವುದಿಲ್ಲ. ರಾಮ ಲಕ್ಷ್ಮಣರಿಗೆ ಮರಣಾವಸ್ಥೆ ಬಂದ ಪಕ್ಷದಲ್ಲಿ ಮುಖಗಳು ಎಷ್ಟು ಕಾಂತಿವತ್ತಾಗಿ ವೀರ ರಸವನ್ನೊಸರುತ್ತಾ ಮನೋಹರವಾಗಿ ಇರುತ್ತಿರಲಿಲ್ಲ. ಅದಲ್ಲದೆ ರಾಮಲಕ್ಷ್ಮಣರು ಶರೀರವನ್ನು ಬಿಟ್ಟ ಪಕ್ಷದಲ್ಲಿ ದಿವ್ಯವಾದ ಈ ಪುಷ್ಪಕ ವಿಮಾನವು ನಿನ್ನನ್ನು ಧರಿಸಿಕೊಂಡಿರದು. ಈ ಪುಷ್ಪಕವು ವಿಧವೆಯಾದವರನ್ನು ಧರಿಸುವುದಿಲ್ಲ. ಸೇನೆಗಳು ತಮಗೆ ನಾಯಕನಾಗಿರುವ ಪ್ರಧಾನ ಪುರುಷನು ಮಡಿದ ಮೇಲೆ ಉತ್ಸಾಹಗುಂದಿ ಕಂಗೆಡುವವು. ಈ ವಾನರ ಸೇನೆಯು ಅತ್ಯಂತ ಉತ್ಸಾಹದಿಂದ ರಾಮಲಕ್ಷ್ಮಣರನ್ನು ರಕ್ಷಿಸಿಕೊಂಡಿದೆ. ನಾನು ಈ ವೃತ್ತಾಂತವನ್ನು ನಿನ್ನ ಮೇಲಣ ಪ್ರೀತಿಯಿಂದ ಹೇಳುತ್ತಿದ್ದೇನೆ. ಆದ್ದರಿಂದ ನಿನಗೆ ಮುಂದೆ ಶ್ರೇಯಸ್ಸಾಗುವ ಈ ನಿಮಿತ್ತಗಳನ್ನು ನೋಡಿಕೊಂಡು ಸ್ವಸ್ಥ ಚಿತ್ತೆಯಾಗಿರು. ಸರ್ವಥಾ ರಾಮ ಲಕ್ಷ್ಮಣರಿಗೆ ಕೇಡಿಲ್ಲ. ನನ್ನ ಮಾತು ಸತ್ಯವೆಂದೇ ತಿಳಿ. ನಾನು ಮೊದಲೊಂದು ಬಾರಿಯೂ ಹುಸೆಯನ್ನು ಹುಸಿಯನ್ನು ಆಡಿದವಳಲ್ಲ, ಈಗಲೂ ಹುಸಿಯನ್ನಾಡುವುದಿಲ್ಲ. ನಿನ್ನ ಶೀಲವನ್ನು ಕಂಡು ನನ್ನ ಮನಸ್ಸು ನಿನ್ನಲ್ಲಿ ಎರಕವಾದ್ದರಿಂದ ಇಷ್ಟು ಹೇಳುತ್ತೇನೆ.
ರಾಮ ಲಕ್ಷ್ಮಣರನ್ನು ಜಯಿಸುವುದಕ್ಕೆ ದೇವೇಂದ್ರಾದಿ ಸುರ ಸುರರಿರು ಸುರರಿಗೂ ಶಕ್ಯವಲ್ಲ. ಜನಕನಂದಿನಿ, ಇವಲ್ಲದೆ ಮತ್ತೊಂದು ಸ್ಪಷ್ಟವಾದ ಕುರುಹನ್ನು ನೋಡು. ಮೂರ್ಛಾಗತರಾದ ರಾಮ ಲಕ್ಷ್ಮಣರ ಮುಖಕಾಂತಿ ಕುಂದಿಲ್ಲ. ಲೋಕದಲ್ಲಿ ಸ್ವಭಾವದಿಂದ ಸತ್ವಗುಂದಿ ಲೋಕಾಂತರವನ್ನೈದಿದವರ ಮುಖಗಳಲ್ಲಿ ಹೊಸ ಪರಿಯಾಗಿ ವಿಕಾರ ಹುಟ್ಟುವುದು. ಅವರ ಮುಖಗಳಲ್ಲಿ ಆ ನಗೆಯ ವಿಕಾರ ಯಾವುದೂ ಇಲ್ಲ, ಆ ಬಗೆಯ ವಿಕಾರ ಯಾವುದೂ ಇಲ್ಲ. ಆದ್ದರಿಂದ ನಿನ್ನ ಮನಸ್ಸಿನ ಭ್ರಮೆಯನ್ನು ಬಿಟ್ಟು ದುಃಖವನ್ನು ಪರಿತ್ಯಜಿಸು. ನೀನು ರಾಮಲಕ್ಷ್ಮಣರ ನಿಮಿತ್ತವಾಗಿ ಶರೀರವನ್ನು ಬಿಡಬೇಕೆಂದು ಕನಸಿನಲ್ಲಾದರೂ ನೆನೆಯಬೇಡ ಎಂದಳು. ಆ ಮಾತನ್ನು ಕೇಳಿ ಜಾನಕಿಯು ತ್ರಿಜಟೆಗೆ ಕೈಮುಗಿದು, ನೀನು ಹೇಳಿದ ಮಾತೆ ಸತ್ಯವಾಗಲಿ ಎಂದು ಬೇಡಿಕೊಂಡಳು. ತ್ರಿಜಟೆಯು ಪುಷ್ಪಕವನ್ನು ಹಿಂತಿರುಗಿಸಲು ಸೀತೆಯು ಲಂಕಾಪಟ್ಟಣವನ್ನು ಸೇರಿ ರಾವಣನ ವಿಲಾಸಗೋಷ್ಠಿಯ ಸ್ಥಳವಾಗಿ ನಾನಾ ವಿಧ ಫಲವೃಕ್ಷಗಳಿಂದ ಇಟ್ಟಣಿಸಿದ ಅಶೋಕವನದಲ್ಲಿದ್ದ ತನ್ನ ಸ್ಥಾನದಲ್ಲಿ ಕುಳಿತುಕೊಂಡು ತ್ರಿಜಟೆಯನ್ನು ಸಮೀಪದಲ್ಲಿ ಕುಳ್ಳಿರಿಸಿಕೊಂಡು ರಾಮ ಲಕ್ಷ್ಮಣರನ್ನು ಕುರಿತು ಹಂಬಲಿಸುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.